ಈ ಮಗ್ಗ ಆಗಲಿಂದ ಫೋನ್ ಹಚ್ಚಕತ್ತೇನಿ, ತೆಗಿಯಾಕ ತಯಾರಿಲ್ಲ ನೋಡು. ಎಲ್ಲಿ ಯಾವಿಗೆ ಮನೆಗೆ ಹೋಗ್ಕೊಂತಾನ ಏನು, ಯಾವನ್ ಜೊತೆ ಯಾವ ದಬದ ಕುಡಿಯಾಕತ್ತೇನ ಏನು. ಈ ನಮ್ಮ ದೋಸ್ತರು ಹಿಂಗೆ ಕುಡಿಯಾಕ ರೊಕ್ಕ ಇತ್ತು ಅಂತಂದ್ರೆ ಯಾವ ದೋಸ್ತರು ನೆನಪಾಗೋದಿಲ್ಲ. ಅದ ರೊಕ್ಕ ಇರಲಿಲ್ಲ ಅಂದ್ರೆ ನೋಡ್ಬೇಕು. ಅಲ್ಲಿ ಮಲ್ಯ ಪುನಃ ಹಚ್ಚಿಲ್ಲಲ್ಲ, ನಡಿ ಎಲ್ಲರೂ ಊಟಕ್ಕರ ಹೋಗೋಣ, ಭಾಳ ದಿನ ಆಗೈತಿ ಮಾತಾಡ್ಕೊಂತ ಕುಂತೇ ಇಲ್ಲ, ಬಾಲಿಪ ಹೋಗೋಣ ಅಂತ ಹೇಳಿ ಮೇಲೆ ಮೇಲೆ ಫೋನ್ ಹಚ್ಚಿ ಸಾಯ್ತಿರ್ತಾರೆ. ಈ ನಮ್ಮ ಕಷ್ಟ ಕಾಲಕ್ಕೆ ಏನಾರು ಫೋನ್ ಹಚ್ಚಿ ಬಿಟ್ರೆ ಹಿಂಗೆ ತೆಗಿಲಾರ್ದಂಗೆ ನಮ್ಮ ಕಾಲನ್ನು ಮ್ಯೂಟ್ ಮ್ಯೂಟ್ ಮಾಡಿರ್ತಾರೆ. ಹ್ಞೂ ಮತ್ತೆ ಈಗ ಅವ್ನು ಹಚ್ಚಿ ಹೋಯಪ್ಪ, ಇದು ಮನ್ಯಾಗ ನೋಡಿದ್ರೆ ಹಿಂಗಾಗೈತಿ. ನೋಡಂತ್ರಿ, ಇನ್ನೊಮ್ಮೆ ರಾಮ್ಯಾಗ ಫೋನ್ ಮಾಡೋಣ.
ಅಲ್ಲ, ನನ್ನ ಗಂಡಗೆ ಸುಡ ಸುಡ ಮಿರ್ಚಿ ಬೇಕು ಅಂತಂದ್ರೆ ನನ್ನ ಗಂಡ ಯಾರಿಗೆ ಫೋನ್ ಹಚ್ಚಾಕತ್ತೇನಲ್ಲ, ಅದು ರಾತ್ರಿ ಹನ್ನೆರಡಕ್ಕೆ ಜೊಮ್ಯಾಟೊ ಒಳಗೆ ಏನಾರ ಆರ್ಡರ್ ಮಾಡಿ ಇಡಾಕತ್ತೇನ ಏನ? ಮಾಡ್ಲಿ ಮಾಡ್ಲಿ, ಐತಿ ಇವತ್ತೊಂದು ಜೀವನದಾಗ ನಾ ಕುಡಿಬಾರ್ದು ಅನ್ನೋ ಲೆಕ್ಕಕ್ಕೆ ತಂದು ಹಚ್ತೇನೆ ಅಂತ ಅವನ್ನ. ಮಾಡು ಮಾಡು, ಜೊಮ್ಯಾಟೊಕರ ಆರ್ಡರ್ ಮಾಡು, ಸ್ವಿಗ್ಗಿಗಾರ ಆರ್ಡರ್ ಮಾಡು. ಹನ್ನೆರಡು ಗಂಟೆಗೆ ಯಾ ನನ್ನ ಮಗ ನಿನಗೆ ಮಿರ್ಚಿ ತಂದು ಕೊಡ್ತಾನ, ನಾನು ನೋಡ್ತೇನೆ.
ಹಲೋ, ಯಾಕೆ ಲೇ ಮಲ್ಯ ಇಷ್ಟೊತ್ತಿನ ಫೋನ್ ಮಾಡಿಯಲ್ಲ? ಏನಾರ ಅರ್ಜೆಂಟ್ ಇದ್ರೆ ಬೆಳಿಗ್ಗೆ ಮಾತಾಡಕ್ ಬರ್ತಿತ್ತು. ಆ, ನಾ ಒಂದು ಸ್ವಲ್ಪ ಬೇರೆ ಕೆಲಸದ ಮೇಲೆ ಬಿಸಿ ಇದ್ದೆ. ಆ, ಬೆಳಿಗ್ಗೆ ಮಾಡ್ತೇನೆ ತೋರು.
ಲೇ ಹೋಚಡಿಸಿ ಮಗನ, ನನಗೆಲ್ಲ ಗೊತ್ತೈತಿ ನಿನ್ನ ನಾಟಕ. ಏನು ಹೋಟೆಲ್ ಊಟ ಏನು ಮನೆ ಊಟ?
ಲೇ ಯಪ್ಪ ಮಲ್ಯ, ಮನ್ಯಾಗದನ್ಲಿಪ್ಪ, ಪಕ್ಕಕ್ಕೆ ಹೆಂಡತಿದಾಳ, ಜೀವ ತೆಗಿಬ್ಯಾಡ್ಲಿ, ಬೆಳಿಗ್ಗೆ ಮಾತಾಡ್ತಾನೆ ಅಂತ. ಆ, ನಮ್ದು ಅದು ಅಡ್ಡ ಐತಲ್ಲ, ಅಲ್ಲಿ ಬಂದು ಭೇಟಿ ಹಾಕನಿ. ದಯವಿಟ್ಟು ಈಗ ಫೋನ್ ಇಡು.
ಲೇ ಮಗನ, ಅರ್ಜೆಂಟ್ ಐತಿ ಅಂತ ನಾ ಫೋನ್ ಹಚ್ಚಿದ್ರೆ ಬೆಳಿಗ್ಗೆ ಅಡ್ಡದ ಬಂದ್ಬಿಟ್ಟು ಯಾಕೆ ಏನಾಕತ್ತಿಯಲ್ಲ? ನಂದೇ ಇಲ್ಲಿ ಹರಿದು ಊರು ಬಾಗ್ಲಾಗೈತಿ. ಏನು ಬೆಳಿಗ್ಗೆ ಬಂದು ನನ್ನ ಹೆಣ ಜೊತೆ ಮಾತಾಡ್ತೀಯನ ಮಗನ?
ಅಲ್ಲಲ್ಲಿ ಮಲ್ಯ, ಆ, ಅಲ್ಲಿ ಒಳಗೆ ನನ್ನ ಹೆಂಡತಿ ಮುಕ್ಕೊಂಡ ಅಲ್ಲಿ ಇಷ್ಟೊತ್ನ್ಯಾಗ ಎದ್ದು ಹೊರಗೆ ಬಂದು ಮಾತಾಡು ಅಂತಂದ್ರೆ ಆಕೆಗೆ ಏನಾರ ಎತ್ತರ ಆತಂದ್ರೆ ಕಾಲ್ ಮರ್ಗಿನ ಕೈಯಾಗ ಹಿಡಿತಾ ಅಲ್ಲಿ ಯಪ್ಪ. ಅದಕ್ಕೆ ನಿನಗೆ ಬೆಳಿಗ್ಗೆ ಬಂದು ಮಾತಾಡ್ತೀನಿ ಅಂತಂದೆ. ಆ, ಹೋಲ್ ಬಿಡು, ಈಗ ಎದ್ದು ಬಂದ ನೀ ನೋಡೋಣ, ಆಕೆ ಏನಾರ ನನ್ನ ಹೆಂಡತಿ ಎದ್ದು ಬಂದ ವಿಚಾರ ಮಾಡೋಣ. ಅಲ್ಲ, ಇಷ್ಟೊತ್ನ್ಯಾಗ ಎದಕ್ಕೆ ಫೋನ್ ಮಾಡಿ, ಏನು ಅರ್ಜೆಂಟ್ ಇತ್ತು ಅಂತದು?
ಲೇ ರಾಮ್ಯ, ನನ್ನ ಹೆಂಡತಿ ಕುಡಿದ್ ಬಿಟ್ಟಲ್ಲಿಪ್ಪ, ಏನು ಮಾಡೋದು ಒಂದು ತಿಳಿಯವಲ್ದು.
ಏನಂದೆ ಮಲ್ಯ, ನಿನ್ನ ಹೆಂಡತಿ ವಿಷ ಕುಡಿದ್ಬಿಟ್ಲ? ಯಪ್ಪ ನೋಡಿಲ್ಲ ದೋಸ್ತ, ನಿನಗೆ ಬೇಕಂದ್ರ ಯಾವ ದೇವ್ರ ಮೇಲೆ ಆಣಿ ಮಾಡಿ ಹೇಳಂದ್ರು ಹೇಳ್ತಾನೆ, ನಿನ್ನ ಹೆಂಡತಿ ವಿಷ ಕುಡಿಯೋದಕ್ಕೂ ನನಗೂ ಯಾವ ಸಂಬಂಧನೂ ಇಲ್ಲಪ್ಪ ಯಪ್ಪ. ಅಲ್ಲಲ್ಲಿ ನನಗೆ ಯಾಕೆ ಫೋನ್ ಹಚ್ಚಿ ನೀನು? ಆಂಬುಲೆನ್ಸ್ಗೆ ಒನ್ ಜೀರೋ ಎಂಟು ನಂಬರ್ಗೆ ಫೋನ್ ಹಚ್ಚು, ದವಾಖಾನಿಗೆ ಕರ್ಕೊಂಡು ಹೋಗ್ಲಿ, ಆ, ಹೆಚ್ಚು ಕಡಿಮೆ ಏನಾರ ಆದ್ಗಿದ್ದಿತ್ತು.
ಲೇ ಲೇ ಮಬ್ಬ ಹಡಿಸಿ ಮಗನ, ನಾ ಹೇಳೋದು ಪೂರಾ ಕೇಳಿಸ್ಕೋ. ನನ್ನ ಹೆಂಡತಿ ವಿಷ ಕುಡ್ದಿಲ್ಲಕಿ ಸೀರೆ ಕುಡ್ದಾಳ. ಅದಲ್ಲಿ ನಿನ್ನ ಪಾರ್ಟಿ ಮಾಡಿದ್ವಲ್ಲ ಹೊಲದಾಗ, ಅವಾಗ ಒಂದು ಅರ್ಧ ಬಾಟ್ಲಿ ಉಳ್ದಿತ್ತಲ್ಲಿ. ಎಣ್ಣೆ ರೇಟ್ ಜಾಸ್ತಿ ಆಗೈತಿ, ಎಲ್ಲ ಅರ್ಧ ಬಾಟ್ಲಿ ಬಿಟ್ಟು ಬರೋದು ಅಂತ ಹೇಳಿ ತಂದು ಫ್ರಿಜ್ನಾಗ ಇಟ್ಟಾನಿ. ಈಕಿ ಫ್ರಿಜ್ನಾಗ ಏನು ತೆಗ್ಯಾಕ ಹೋಗ್ಯಾಳು, ಆಕಿ ಕಣ್ಣಿಗೆ ಆ ಎಣ್ಣೆ ಬಾಟ್ಲಿ ಬಿದ್ದತಿ. ಬಿದ್ದಿದ್ದು ಬೀಳ್ವಲ್ದಾಗ ಕುಡಿದು ಬಂದು ಸುಮ್ಮನೆ ಬೀಳ್ಬೇಕಾ ಇಲ್ಲ, ಬಾಯ್ ಮಾಡಕತ್ ಬಿಟ್ಟ. ಸುಡ ಸುಡ ಮಿರ್ಚಿ ಬೇಕಾಗೈತಿ ಅಂತಲಿ. ಈಕಿ ಬಾಯಿ ಏನಾರ ನಮ್ಮ ಅವ್ವನ ಕಿವಿಗೆ ಬಿತ್ತು ಅಂತ ತಿಳ್ಕೊ, ನಮ್ಮವ್ವ ಮೆಟ್ಟ ಹರೆ ಮಟಾನು ಬಡಿತಾಲೆ ನನಗೆ. ಆ ಯಪ್ಪ, ಅಲ್ಲಿ ಒಳಗಾಕಿ ಬಾಯಿನೂ ಸಹಿಸ್ಕೊಳಕ್ಕಾಗಲ್ದು. ಹೊರಗೆ ನೋಡಿದ್ರೆ ನಮ್ಮ ಅವ್ವ ಗೊತ್ತಾಗ್ಲಾರ್ದಂಗೆ ಮೇಂಟೈನ್ ಮಾಡೋದೈತಲ್ಲ, ಕುತ್ತಿಗೆ ಕುತ್ತಿಗೆ ಬಂದು ಹೋಗಿದ್ಲಿ. ಅದ್ರ ಸಂಬಂಧ ಅಂತ ಹೇಳಿ ನಿನಗೆ ಫೋನ್ ಹಚ್ಚಿದ್ಯಾ. ನೀ ನೋಡಿದ್ರೆ ಬಿಸಿ ಅದ ನಿಂತಿಯಲ್ಲ ಮಗನ. ಇಂಥದ್ರಾಗ ಸಹಾಯ ಮಾಡಲಿಲ್ಲ ಅಂತ ಎಂತ ಇನ್ನೂ ಎಂತಾದ್ರ ಮಾಡ್ತಿರ್ಲಿ ನೀವು?
ಲೇ ದೋಸ್ತ, ಇದೇನ್ಲೇ ಇದು ಬಾರಿ ಆತಲ್ಲಿದ ಕುಡುಕನ ಹೆಂಡತಿ ಕುಡುಕಿ. ಯಪ್ಪ, ಟೈಟಲ್ ಅಂತೂ ಬಾರಿ ಚಲೋನೆ ಸಿಕ್ತು. ಆ, ಹೋಲ್ ಬಿಡು, ಅದಿರ್ಲಿ. ಅಲ್ಲಿ ದೋಸ್ತ, ಇಷ್ಟೊತ್ತಿನ್ಯಾಗ ನನ್ನ ಫೋನ್ ಹಚ್ಚಿ ಅಲ್ಲ, ನಾ ಏನು ಹೋಟೆಲ್ ಇಟ್ಟ ನೀನು ಸುಡ ಮಿರ್ಚಿ ತಂದು ಕೊಡಾಕ? ಆ ಮಗನ ಹೋಗಿ ಆಕಿ ಹೇಳ, ಆ, ಬೆಳಿಗ್ಗೆ ತಂದು ಕೊಡ್ತಾನೆ ಈಗ ಮಲ್ಕೋ ಅಂತ ಹೇಳಿ. ಆ, ಬೆಳಿಗ್ಗೆ ಬೇಕಂತಂದ್ರ ಆ ಶರ್ಟ್ ಅಂಗಡಿ ಒಯ್ದು ಮಿರ್ಚಿ ಕೊಡುವಂತೆ ಅಂತ ಆಕಿಗೆ.
ಅಲ್ಲ, ಆನ್ಲೈನ್ಯಾಗ ಆರ್ಡರ್ ಮಾಡಕ್ಕಾದ್ರ ಐದು ಸೆಕೆಂಡ್ ಸಾಕು. ಇವ ನನ್ನ ಗಂಡ ಭಾಳತ್ತ ಮಾತಾಡಕತ್ತೇನ. ಏನು ಪಾಪ ಕಷ್ಟ ಸುಖ ಯಾರಿಗಾರ ಹೇಳ್ಕೊಳಕತ್ತಿರ್ಬೇಕು. ಹೇಳ್ಕಳಿ ಹೇಳ್ಕಳಿ ಬಾ ನೀನು ಹೊಳ್ಳಿ ಬಾರ ಗಂಡ, ಐತಿ ನಿನಗೆ ಇವತ್ತ. ನಾನು ನೋಡಿಲೆ, ಪ್ರತಿಯೊಬ್ಬ ಹೆಣ್ಮಕ್ಳ ಜೀವನದಾಗೂ ನವದುರ್ಗಿಯರ ಅವತಾರ ಇರ್ತಾರ. ಆದ್ರ ಯಾ ದೇವಿ ಆಕ್ಟಿವ್ ಆಗಿರ್ತಾಳ ಅನ್ನೋದು ಆ ಗಂಡ ಏನ್ ಮಾಡಿರ್ತಾನಲ್ಲ ಆ ಕರ್ಮದ ಮ್ಯಾಲ ಇರ್ತತಿ. ಬಾಬಾ ಇವತ್ತ ಐತಿ ನಿನಗ, ನಿನ್ನ ಬಿಟ್ರೆ ಕೇಳಿ ಇವತ್ತ.
ಲೇ ದೋಸ್ತ, ಕಾಮಿಡಿ ಮಾಡೋ ಹೊತ್ತಲ್ಲಿ ಇದು ನರಕಕ್ಕ ಮೂರ ಹೆಜ್ಜೆ ಅನ್ನಂಗ ನನ್ನ ಪರಿಸ್ಥಿತಿ ಆಗೈತಿ ನೋಡಿಲಿ. ಇಷ್ಟತ್ನ್ಯಾಗ ನನಗೆ ಸುಡ ಮಿರ್ಚಿ ಎಲ್ಲಿ ಸಿಗೋದಿಲ್ಲ. ನಾನು ನಿನಗೆ ಫೋನ್ ಮಾಡಿದ್ದೆ ಅದಕ್ಕಂದ್ರೆ ನೀ ಏನಾರ ಐಡಿಯಾ ಕೊಡ್ತೀಯಾ ಅಂತ ಹೇಳಿ ಫೋನ್ ಹಚ್ಚಿದ್ರೆ ನೀ ನೋಡಿದ್ರೆ ನಾನು ನೋಡಿ ಕಾಮಿಡಿ ಮಾಡಕತ್ತೀಯಲ್ಲಿ. ಎಂಥ ದೋಸ್ತರ್ಲಿ ನೀವು, ಎದಕ್ಕೆ ಹಾಕಿರ್ಲಿ ದೋಸ್ತರು?
ಲೇ ಮಲ, ಸಾರಿ ಲೇ, ನೀನು ಭಾಳ ಸೀರಿಯಸ್ ಆಗಿ ಅಂತ ಹೇಳಿ ಹಂಗ ಒಂದು ಜೋಕ್ ಕಟ್ ಮಾಡಿದೆ. ಆ, ಏನು ತಪ್ಪು ತಿಳ್ಕೊಳಕ್ ಹೋಗ್ಬೇಡ. ಆ, ಈಗ ಏನು ನಿನ್ನ ಹೆಂಡತಿಗೆ ಸುಡ ಮಿರ್ಚ್ ಬೇಕು ಏನಕ್ಕೆ ಕುಡ್ದಿದ್ಕ ತಣ್ಣಗ ಮಕ್ಕೋಬೇಕು.
ಲೇ ರಾಮ್ಯ, ಇಷ್ಟೊತ್ತನೇ ಸುಡ ಮಿರ್ಚಿ ಎಲ್ಲಿ ಸಿಗ್ತಾವಲಿ ಅಪ್ಪ? ಏನಂತ ಹೇಳ್ತೀಯ ಏನು? ಅಲ್ಲ ನೋಡಿ, ಈಗ ಅಕ್ಕಿ ಕುಡ್ದಿದ್ದು ನಮ್ಮ ಅವ್ವಗೆ ಗೊತ್ತಾಗಬಾರ್ದು, ಅಕ್ಕಿ ಈಗ ತಣ್ಣಗ ಮಕ್ಕೋಬೇಕು, ಇಷ್ಟೇ ಬೇಕಾಗಿರೋದು. ಬೆಳಗ್ಗೆ ಒಂದು ಚಂದ ಹರಿದ್ರೆ ಸಾಕು ನೋಡು, ಜನ್ಮಕ್ಕ ನೆಮ್ಮದಿ ಸಿಕ್ಕಂಗಾಕತಿ. ಹಾ ಹಾ ಆತ್ಲೀಪ.
ಇಷ್ಟ ಹೌದಿಲ್ಲ ದೋಸ್ತ, ನಾ ಈಗ ಏನ್ ಹೇಳ್ತೇನಲ್ಲ ಅಷ್ಟ ಮಾಡ, ನಿನ್ನ ಎಲ್ಲಾ ಸಮಸ್ಯೆನೂ ಬಗೆಹರಿತೈತಿ, ತಿಳಿತಾನೆ?
ಹಾ
ಹಾ.
Thanks ಲೀ, thanks ಲೀ ದೋಸ್ತ. ಯಪ್ಪ ಆ, ನೋಡಿ, ದೇವರ ಎಲ್ಲಾ ಕಷ್ಟ ಕಾಲದಾಗ ಇದು ಸಹಾಯ ಮಾಡೋಕ್ಕಾಗಲ್ಲ ಅಂತ ಹೇಳಿ ನಿಮ್ಮಂಥ ದೋಸ್ತರನ್ನ ಕೊಟ್ಟಿರ್ತಾನ. ಆಯ್ತು, ನಿನ್ನ ಐಡಿಯಾ ಮಸ್ತ್ ಐತಿ, ನಾನೀಗ ಅದನ್ನ ಹೋಗಿ ನನ್ನ ಹೆಂಡತಿಗೆ ಮಾಡ್ತೀನಿ. ಅಯ್ಯೋ thanks ಲೀ, ಲವ್ you ಲೀ ದೋಸ್ತ. ನಾ ಎಲ್ಲ ಬೆಳಿಗ್ಗೆ ಬಂದು ನಿನಗೆ ಏನೇನಾತಂತ ಹೇಳ್ತೇನೆ. ಇಲ್ಲ ಫೋನ್, ಗುಡ್ ನೈಟ್.
ಅಲ್ಲ, ನನ್ನ ಗಂಡ ಹೊರಗ ತಗೊಂತ ಬಂದು ನಕ್ಕೋಂತ ಫೋನ್ ಇಟ್ಟು ಒಳಗೆ ಬರಾಕತ್ತೇನ. ಏನ ಪ್ಲ್ಯಾನ್ ಮಾಡ್ದಂಗ ಕಾಣಿಸ್ತೈತಿ. ಇರ್ಲಿ ಇರ್ಲಿ, ಏನು ಪ್ಲ್ಯಾನ್ ಮಾಡ್ತಾನೋ ನೋಡೋಣ. ಇವತ್ತು ನಂದಾಕತ್ಯೋ ಅವಂದಾಕತ್ಯೋ ಅದು ಹಾಗೆ ಹೋಗ್ಬಿಡ್ಲಿ. ಅಲ್ಲ, ಮತ್ತೆ ನೀವು ನಮ್ಮ ವಿಡಿಯೋ ನೋಡಿದ್ರಲ್ಲ, ಮತ್ತೆ ಇಷ್ಟ ಆಗ್ತದಿಲ್ರಿ? ಇಷ್ಟ ಆದ್ಮೇಲೆ ಯಾಕೆ ತಡ? ಲೈಕ್ ಮಾಡ್ರಿ, ನಮ್ಮ ಸ್ನೇಹಿತರಿಗೆ ಶೇರ್ ಮಾಡ್ರಿ, ಹಂಗ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನಮ್ಗೆ ಸಪೋರ್ಟ್ ಮಾಡ್ಕೊಂತೇರ್ರಿ. ಧನ್ಯವಾದಗಳೊಂದಿಗೆ.
Subscribe now.